ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ತೊಳೆದಿರುವಂಥ ಬಟ್ಟೆನ ನಾವು ಹೇಗಾದ ಅಂದ್ರೆ ಹಾಗೆ ಹೀಗೆ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಈ ರೀತಿಯಲ್ಲಿ ಹೀಗೆ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನಮಗೆ ವಾರ್ಡ್ರೋಬಲ್ಲಿ ಜಾಗ ಜಾಸ್ತಿ ತಿನ್ನುತ್ತೆ. ಅದರಿಂದ ಹೇಗೆ ಬಟ್ಟೆಗಳನ್ನು, ತೊಳೆದಿರೋ ಬಟ್ಟೆಗಳನ್ನು ಐರನ್ ಕೊಡೋದಕ್ಕಿಂತ ಮುಂಚೆ ನೀಟಾಗಿ ನಾವು ಫೋಲ್ಡ್ ಮಾಡಿ ಇಟ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ ಬಟ್ಟೆಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ವಿತೌಟ್ ಐರನ್ ಜೋಡಿಸಿಟ್ಕೋಬೋದು ಅನ್ನೋದನ್ನು ನೋಡೋಣ. ನೋಡಿ, ಮೊದಲನೇದಾಗಿ ನಾನು ಪ್ಯಾಂಟನ್ನು ಹೇಗೆ ಫೋಲ್ಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದು ಯಾವುದೇ ಬಟ್ಟೆಗಳನ್ನು ಐರನ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿರೋದು. ಹಾಗೆ ಜಸ್ಟ್ ತೊಳೆದಿರೋವಂಥ ಬಟ್ಟೆಗಳನ್ನು ಹೇಗೆ ಮಡಚಿ ಇಟ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಹಾಕ್ಕೊಂಡಿರೋದನ್ನು ಈ ರೀತಿಯಲ್ಲಿ ಅರ್ಧ ಭಾಗಕ್ಕೆ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಎಕ್ಸಾಕ್ಟ್ ಅರ್ಧ ಭಾಗಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಈ ಕಾಲಿನ ಪಾರ್ಟ್ ಇರತ್ತಲ್ಲ, ಹೀಗೆ ಈ ಕಾಲಿನ ಪಾರ್ಟ್ನ ಹೀಗೆ ಇದ್ರ ಒಳಗಡೆ ಹೀಗೆ ಹಾಕಬೇಕು. ಕರೆಕ್ಟಾಗಿ ಒಳಗಡೆ ಹಾಕಬೇಕು. ಈಗ ಮತ್ತೊಂದು ಸೈಡಲ್ಲೂ ಅಷ್ಟೇ ನೀಟಾಗಿ ಒಳಗಡೆ ಹಾಕಬೇಕು. ನೋಡಿ, ಇವಾಗ ಇಷ್ಟಾಯಿತು. ನಂತರ ಈಗ ಇದನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತೊಂದು ಫೋಲ್ಡ್ ಮಾಡ್ತೀನಿ. ನೋಡಿ, ಎಷ್ಟು ಸಣ್ಣದಾಗಿ ಫೋಲ್ಡ್ ಆಗಿದೆ ಅಂತ, ಎಷ್ಟು ನೀಟಾಗಿ ಕಾಣಿಸುತ್ತೆ. ಮತ್ತು ಎಷ್ಟು ಚಿಕ್ಕ ಜಾಗದಲ್ಲೂ ಸಹ ನಾವು ಇದನ್ನು ಹಿಡಿಸ್ಬೋದು. ಇವಾಗ ಪ್ಯಾಂಟ್ ಆಯಿತು. ನೆಕ್ಸ್ಟು ನಮ್ಮ ಡ್ರೆಸ್ಗೆ ಹಾಕುವಂಥ ಸ್ಲಿಪ್ಗಳನ್ನು ಹೇಗೆ ಫೋಲ್ಡ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಹೀಗೆ ಮಧ್ಯಭಾಗದಲ್ಲಿ ಒಂದು ಫೋಲ್ಡ್ ಮಾಡಬೇಕು, ನಂತರ ಮತ್ತೊಂದು ಫೋಲ್ಡ್ ಹೀಗೆ, ನಂತರ ಹೀಗೆ ಇಟ್ಕೊಂಡ್ಬಿಟ್ಟು ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಈಗ ಈ ಪಾರ್ಟನ್ನು ಹೀಗೆ ಇದ್ರ ಒಳಗಡೆ ಹೀಗೆ ಹಾಕಬೇಕು. ನಂತರ ಕ್ಲೀನಾಗಿ ಹೀಗೆ ಸೆಟ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಒಳ್ಳೆ ನಾವು ಹೇಗೆ ಹೀಗೆ ಬಿಸಾಡಿದ್ರೂ ಸಹ ಬಿಚ್ಕೊಳ್ಳೋದಿಲ್ಲ, ಎಷ್ಟು ನೀಟಾಗಿ ಇರುತ್ತೆ ನೋಡಿ. ಈಗ ನೆಕ್ಸ್ಟು ಟೀ ಶರ್ಟ್ನ ಹೇಗೆ ಫೋಲ್ಡ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಉಲ್ಟ ಇಟ್ಕೋಬೇಕು, ಅಂದರೆ ಹಿಂಭಾಗ ಬೆನ್ನಿನ ಭಾಗವನ್ನು ಹೀಗೆ ಇಟ್ಕೋಬೇಕು. ನಂತರ ಮಧ್ಯದಲ್ಲಿ ಹೀಗೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮತ್ತೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ಅಂದರೆ ಕರೆಕ್ಟಾಗಿ ಈ ನೆಕ್ ಪಾರ್ಟ್ ಬರುತ್ತಲ್ಲ, ಅದ್ರ ಕೆಳಗಡೆ ಹೀಗೆ ಫೋಲ್ಡಿಂಗ್ ಬರಬೇಕು. ನಂತರ ಇದನ್ನು ಹೀಗೆ ಮಡಚಬೇಕು, ಇನ್ನೊಂದು ಭಾಗವನ್ನು ಹೀಗೆ ಮಡಚಬೇಕು. ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟು ನೋಡಿ, ನಾವು ಸ್ವಲ್ಪ ಉದ್ದ ಸ್ಲೀವ್ಸ್ ಇರೋ ಅಂಥದ್ದನ್ನು ಹೀಗೆ ಬೆನ್ನಿನ ಭಾಗಕ್ಕೆ ಹೀಗೆ ಹಾಕ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಸ್ಲೀವ್ಸ್ನ ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಕಡೆನೂ ಅಷ್ಟೇ ಹೀಗೆ ಒಂದು ಸಣ್ಣ ಫೋಲ್ಡ್ ಮಾಡಿಬಿಟ್ಟು ನಂತರ ಹೀಗೆ. ಇದು ಕಾಮನ್ನಾಗಿ ಎಲ್ಲರೂ ಮಡ್ಚಿಡೋ ಅಂತಹ ಸಿಸ್ಟಮು. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಇದನ್ನು ಸಹ ಬೇಕಿದ್ದರೆ ಹೀಗೆ ಫೋಲ್ಡ್ ಮಾಡ್ಕೋಬೋದು, ಇಲ್ಲ ಹೀಗೆ ಫೋಲ್ಡ್ ಮಾಡಿಡ್ತೀನಿ ಅಂತಲೂ ಆಗತ್ತೆ. ನೋಡಿ ಹೀಗೆ. ಇನ್ನು ಮೆನ್ಸ್ ಟೀ ಶರ್ಟ್ನಾದರೆ ನೋಡಿ ಹೀಗೆ ಹಾಕಿಬಿಟ್ಟು ಒಂದೇ ಫೋಲ್ಡ್ ಆಯಿತು. ಅಂದರೆ ಲೇಡೀಸ್ ಟೀ ಶರ್ಟ್ ಆದರೆ ಎರಡು ಫೋಲ್ಡ್ ಬೇಕಾಗತ್ತೆ, ಜೆಂಟ್ಸ್ ಟೀ ಶರ್ಟ್ ಆದರೆ ನೋಡಿ ಹೀಗೆ ಒಂದೇ ಫೋಲ್ಡಲ್ಲೇ ಆಗಿಬಿಡತ್ತೆ, ಪಟ್ಟಂತ ಆಗುವಂಥದ್ದು. ನಂತರ ಹೀಗೆ ಬಟನ್ನ ಹಾಕಿಟ್ಕೋಬೇಕು.
ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಸುಲಭದ ವಿಧಾನದಲ್ಲಿ ನಾನಿವತ್ತು ಬಟ್ಟೆಗಳನ್ನು ಮಡಚಿ ಇಟ್ಕೋಬೋದು ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ, ಯೂಸ್ ಆಗೋ ಅಂಥದ್ದು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಹೀಗೆ ಬಟ್ಟೆಗಳನ್ನು ಫೋಲ್ಡ್ ಮಾಡಿಕೊಂಡು ಇದ್ದ ಚಿಕ್ಕ ಜಾಗದಲ್ಲೇ ನೀಟಾಗಿ ಜೋಡಿಸಿ ಇಟ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.